ನಿಮ್ಮಿಂದನೇ ನಾವು ಆರಂಭ ಮಾಡೋಣ. ನೋಡಿ, ಒಂದು ಕಡೆ DK Suresh ಅವರ ಹೇಳಿಕೆಯನ್ನ ನಾವು ಕೂಡ ಗಮನಿಸಿದ್ವಿ, ನೀವು ಕೂಡ ಗಮನಿಸಿದ್ರಿ. ನಿನ್ನೆ ಬಜೆಟ್ ಆದ್ಮೇಲೆ ಕೊಟ್ಟಂತ ಒಂದು ಹೇಳಿಕೆ ಏನಂತ ಹೇಳ್ತಾರೆ ಅವರು, ನಮ್ಮ ರಾಜ್ಯದ ಹಣ ಉತ್ತರ ಭಾರತದ ಕಡೆಗೆ ತಗೊಂಡು ಹೋಗ್ತಾ ಇದ್ದಾರೆ, ಹಂಚಲಾಗ್ತಾ ಇದೆ, ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ. ಸರಿ, ಅನುದಾನ ಸಿಗ್ತಾ ಇಲ್ಲ ಸರಿಯಾಗಿ, ಬಜೆಟ್ ಅಲ್ಲಿ ಅನುದಾನ ಆಗ್ತಾ ಇಲ್ಲ, ಖಂಡಿತವಾಗ್ಲೂ ಕೂಡ ಹೋರಾಟ ಮಾಡಿ, ಹೋರಾಟ ಮಾಡೋದು ನಮ್ಮೆಲ್ಲರ ಹಕ್ಕು, ಅದನ್ನ ನಾವು ಕೂಡ ಒಪ್ಕೋತೀವಿ. ಅದನ್ನ ಬಿಟ್ಟು ದೇಶ ಒಡೆಯುವಂತಹ ಮಾತನಾಡಬೇಕಾ ಅನ್ನೋದು ಕೂಡ ಈಗ ಬಹಳ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಮೊದಲಿಗೆ ಅವರ ಹೇಳಿಕೆ ಬಗ್ಗೆ ನಿಮ್ಮ ರಿಯಾಕ್ಷನ್.
ನೋಡಿ ಪೂರ್ಣಿಮಾ, ಮೊದಲನೇದಾಗಿ ಮಾನ್ಯ DK Shivakumar, DK Suresh ಅವರು ಹೇಳಿರ್ತಕ್ಕಂಥ ಮಾತೇನು, ಅನ್ಯಾಯವಾದಾಗ ನಾವು ಪ್ರತಿಭಟಿಸೋದು ನಮ್ಮ ಹಕ್ಕು, ಪ್ರತಿಭಟಿಸ್ತೇವೆ. ಅದನ್ನು ಒಂದು ಇನ್ ಕೇಸ್ ಅದನ್ನು ಆ ಸಮಯದಲ್ಲೂ ಕೂಡ ಸರಿಪಡಿಸಲಿಲ್ಲ ಅಂತಂದ್ರೆ ಒಂದು ದೇಶ ವಿಭಜನೆ ಅಥವಾ ನಮ್ಮ ಪ್ರತ್ಯೇಕ ದಕ್ಷಿಣ ಭಾರತ ದೇಶವನ್ನು ಕೇಳುವಂತ ಇದಕ್ಕೂ ಕೂಡ ನಮ್ಮ ಹಕ್ಕಿದೆ ಅಂತ ಹೇಳಿ ಹೇಳಿದ್ದಾರೆ. ಅಂದ್ರೆ ಅಂತ ಅರ್ಥ, ನೀವು ಅನ್ಯಾಯ ಮಾಡಿದ್ರೆ ನಾವು ಕೇಳ್ತೀವಿ ಅಂತ. ಹಂಗಾದ್ರೆ ನೀವ್ ಹೇಳಿ ತಾಕತ್ತಿರ ನೀವು ಅನ್ಯಾಯ ಮಾಡ್ತೀವಿ ಅಂತ ಹೇಳಿ, ಅನ್ಯಾಯ ಮಾಡ್ತೀವಿ ಅಂತ ನೀವು ಒಪ್ಕೊಳ್ಳೋದಾದ್ರೆ, ನೀವು ಅನ್ಯಾಯನೇ ಮಾಡೋದಾದ್ರೆ ನಾವು ಕೇಳೋದ್ರಲ್ಲಿ ತಪ್ಪೇನಿದೆ? ನಾನು ಕೇಳೋದು. ಸೊ ಅಂದ್ರೆ ಮಾನ್ಯ DK Shivakumar ಇವರು ಏನು ನಮ್ಮ ಬಿಜೆಪಿ ನಾಯಕರುಗಳು ಹೇಳ್ತಾ ಇರ್ತಕ್ಕಂಥದ್ದೇನು, ಇವರು DK Suresh ಅವರು ತಪ್ಪು ಹೇಳಿದ್ದಾರೆ ಅಂತ ಹೇಳಿ ನಾನು ಕೇಳ್ತಾ ಇದ್ದೇನೆ. ಅವ್ರು DK Suresh ಅವ್ರು ಕೇಳಿರೋದ್ರಲ್ಲಿ ನಮ್ಗಾಗಿರ್ತಕ್ಕಂಥ ಅನ್ಯಾಯವನ್ನ ಪ್ರತಿಭಟಿಸೋದು ತಪ್ಪಲ್ಲ. ಇನ್ ಕೇಸ್ ನೀವು ತಪ್ಪೇ ಮಾಡ್ತೀರಾ ಅಂದ್ರೆ ನಾವು ಕೇಳೋದ್ರಲ್ಲಿ ತಪ್ಪೇನಿದೆ? ಅಂದ್ರೆ ನೀವು ತಪ್ಪ, ನೀವು ಕೊಡಲ್ಲ ಅಂತ ಹೇಳಿದ್ರೆ ಅದು ತಪ್ಪಲ್ಲ, ಆದ್ರೆ ನೀವು ಕೊಟ್ಟಿಲ್ಲ ಅಂತ ನಾವು ಸಪರೇಟ್ ಆಗ್ತೀವಿ ಅಂತ ಕೇಳೋದು ತಪ್ಪಾ? ಸೊ ಅದು ನಿಜವಾಗ್ಲೂ ತಪ್ಪಲ್ಲ, ಮೊದಲನೇ ಪಾಯಿಂಟ್. ಎರಡನೇ ವಿಚಾರವನ್ನು ನಾನು ಹೇಳ್ತೇನೆ. ಮಾನ್ಯ ಇವರು ಏನು, ನಾವು ಕರ್ನಾಟಕ ರಾಜ್ಯ ದೇಶದ ಹಲವಾರು ರಾಜ್ಯಗಳನ್ನ ಸಾಕ್ತಾ ಇರ್ತಕ್ಕಂಥ ಒಂದು ದೇಶ, ಒಂದು ರಾಜ್ಯ ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಗುಜರಾತ್, ಈ 4 ರಾಜ್ಯಗಳು ದೇಶದಲ್ಲಿರ್ತಕ್ಕಂಥ ಹಲವಾರು ರಾಜ್ಯಗಳನ್ನ ಸಾಕ್ತಿದ್ದೇವೆ. ಕರ್ನಾಟಕದಿಂದ ದೇಶನ ಹೊರತು ದೇಶದಿಂದ ಕರ್ನಾಟಕ ಅಲ್ಲ. ಕರ್ನಾಟಕ ಒಳಗೊಂಡ ಕೆಲವೇ ಕೆಲವು ರಾಜ್ಯಗಳು ತಮ್ಮ ಆರ್ಥಿಕ ಸಂಪನ್ಮೂಲಗಳನ್ನ ತಮ್ಮ ಇದರಿಂದನೇ ಮಾಡ್ತಾ ಇರ್ತಕ್ಕಂಥ ಕೆಲವು ರಾಜ್ಯ. ನಾವು ನಮ್ಮದೇ ಆದಂತ ಕೆಲವು ಇದನ್ನ ಸ್ಯಾಕ್ರಿಫೈಸ್ ಮಾಡಿದ್ದೇವೆ. ಕರ್ನಾಟಕವನ್ನ ಈ ಹಂತಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ದೇಶದಲ್ಲಿ ಎರಡನೇ ಅತಿ ದೊಡ್ಡ GST ಕಟ್ಟುವಂತ ಅಥವಾ ತೆರಿಗೆ ಕಟ್ಟುವಂತ ರಾಜ್ಯವಾಗಿರೋದು, ಮತ್ತೆ 6.72 ಲಕ್ಷ ಕೋಟಿ ತೆರಿಗೆಯನ್ನ ಪ್ರತಿ ವರ್ಷ ನಾವು ದೇಶಕ್ಕೆ ಕಟ್ತೀವಿ ಅಂತ ಹೇಳಿದ್ರೆ, ನಾವು ರಾಜ್ಯ ದೇಶದಿಂದ ನಾವಿರೋದಲ್ಲ, ನಮ್ಮಿಂದ ದೇಶ ಆಗಿರ್ತಕ್ಕಂಥದ್ದು. ಕೇವಲ ಒಕ್ಕೂಟ 1947ರ ಮೊದಲು ಕರ್ನಾಟಕ ಒಂದು ದೇಶವಾಗಿತ್ತು, ರಾಜ್ಯ ಅಲ್ಲ. ಇರ್ಲಿ ನಿಮ್ಗೆ, ಕರ್ನಾಟಕ ದೇಶವಾಗಿತ್ತು. ಇಡೀ ಏನು ಈಗೇನು ಭಾರತ ಅಂತ ಹೇಳ್ತೀವಿ, ಈಗೇನಿರ್ತಕ್ಕಂಥ ವ್ಯವಸ್ಥೆಗಳು ನಮ್ಗೆ ಮೊದಲೇ ಇತ್ತು. ನಮ್ದೇ ರೈಲ್ವೆ ಇತ್ತು, ನಮ್ದೇ ಟ್ರಾನ್ಸ್ಪೋರ್ಟೇಷನ್ ಇತ್ತು, ಎಲ್ಲಾ ವ್ಯವಸ್ಥೆಗಳನ್ನು ಇದ್ದಂತ ಒಂದು ದೇಶವನ್ನ ಒಂದು ಅಖಂಡತೆಗೋಸ್ಕರ, ಅಂದ್ರೆ ದೇಶದ ಒಂದು ಪರಿಕಲ್ಪನೆ, ಎಲ್ಲಾ ರಾಜ್ಯಗಳು ಎಲ್ಲರೂ ಒಟ್ಟಿಗೆ ಬರ್ಲಿ ಅಂತ, ಒಂದು ಎಲ್ಲಾ ಪ್ರಾಂತ್ಯಗಳು ಒಟ್ಟಿಗೆ ಬರ್ಲಿ ಅಂತೇಳಿ ಆ ಪರಿಕಲ್ಪನೆಗೋಸ್ಕರ ನಮ್ಮ ತನವನ್ನ, ನಮ್ಮ ರಾಷ್ಟ್ರವನ್ನ ಭಾರತದೊಂದಿಗೆ ವಿಲೀನಗೊಳಿಸಿದ್ವಿ. ಅದರ ಅರ್ಥ ನಾವು ಸ್ಯಾಕ್ರಿಫೈ, ನಮ್ಮ ತ್ಯಾಗವನ್ನ ಮಾಡಿದ್ದೇವೆ. ಒಕ್ಕೂಟ ವ್ಯವಸ್ಥೆಗೆ ನಾವು ತ್ಯಾಗವನ್ನ ಮಾಡಿದಾಗ, ಒಕ್ಕೂಟ ವ್ಯವಸ್ಥೆಗೆ ಕನ್ನಡಿಗರ ಬೆವರಿನ ಹನಿಯಿಂದ 6.7 ಲಕ್ಷ ಕೋಟಿ ಹಣ ಹೋಗ್ತಾ ಇದ್ದಾಗ, ನಾವು ಹಸಿವಿನಲ್ಲಿದ್ದಾಗ ನೀವು ನಮ್ಮ ಸಂಕಷ್ಟಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ಯಾವ ನ್ಯಾಯ ಪೂರ್ಣಿಮಾ? ಒಂದ್ ನಿಮಿಷ. ಮೊದಲನೇದು, ಎರಡನೇ ಪಾಯಿಂಟ್. ಮೂರನೇದು, ನಾವು ನಿಮ್ಮನ್ನೇನು ಏಕಾಏಕಿ ಪ್ರಶ್ನೆ ಮಾಡ್ತಿದೀವ ಅಥವಾ ನಾವು ಪ್ರಶ್ನೆ ಮಾಡೋದೇ ತಪ್ಪ ನಿಮ್ಗೆ? ಅಂದ್ರೆ ಬಿಜೆಪಿ ನಾಯಕರಿಗೆ ಯಾಕೆ ಇಷ್ಟೊಂದು ಉರಿ, ಇದು ಹೊಟ್ಟೆ ಉರಿ ಬರ್ತದೆ ಅಂದ್ರೆ ನೀವು ಮಾಡ್ತಾ ಇರ್ತಕ್ಕಂಥ ಅನ್ಯಾಯವನ್ನ, ಕನ್ನಡಿಗರಿಗೆ ನೀವು ಎಸಗ್ತಾ ಇರ್ತಕ್ಕಂಥ ದ್ರೋಹವನ್ನ, ಕನ್ನಡಿಗರಿಗೆ ನೀವು ಮಾಡ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಪ್ರತಿಭಟಿಸಿದ್ರೆ ನಿಮ್ಗೆ ದ್ರೋಹ ಆಗ್ಬಿಡ್ತದ? ಓಕೆ, ಯಾಕೆ ನಾವೀಗ ನೆರೆ ಬಂದಾಗ ನೀವು ನಮ್ಮ ಈಗಿನ ಸರ್ಕಾರ ಮಾತ್ರ ಅಲ್ಲ, ಹಿಂದಿನ ಸರ್ಕಾರದಲ್ಲೂ ಮಾನ್ಯ ಯಡಿಯೂರಪ್ಪನವರಿದ್ದಾಗ 35,000 ಕೋಟಿಗೆ ನೀವೇ ಒಂದು ಕೊಟ್ರಿ. ಎಷ್ಟು ಹಣ ಬಂತು ನಿಮ್ಗೆ ಸ್ವಾಮಿ? ಹ್ಯಾಂಡ್ ಫುಲ್ ಬರೀ 980 ಕೋಟಿ ಕೊಟ್ರಿ ನೀವು. ಬೇರೆ ಬೇರೆ ರಾಜ್ಯಗಳಿಗೆ ಏನು ಇಲ್ದವ್ರಿಗೆಲ್ಲ 1400 ಕೋಟಿ ಕೊಟ್ರಿ. ಅಂದ್ರೆ ಕರ್ನಾಟಕ ಅಂದ್ರೆ ಏನು ಮಲತಾಯಿ ಧೋರಣೆಯನ್ನ? ಅಂದ್ರೆ ಕರ್ನಾಟಕ ಅಂದ್ರೆ ಕೇವಲ ಹಣ ತೆಗೆದುಕೊಂಡು ಹೋಗೋದಕ್ಕ ATM? ಕೇಂದ್ರ ಸರ್ಕಾರ, ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಇದು ATM Karnataka? So ಈ ವಿಚಾರವನ್ನು ತೆಗೆದಿಡ್ತಾ ನಾನು ಕೇಳ್ತಾ ಇರ್ತಕ್ಕಂಥದ್ದು ಏನು, ನಮ್ಮ ಬಿಜೆಪಿ ನಾಯಕರದೇ ಧೋರಣೆಯನ್ನು ಬಿಡಿ. ಧೋರಣೆ ಯಾಕೆ ನಾವು ಯಾವತ್ತು ಈಗ ನಾನು ಈಗಲೂ ಕೂಡ ಆಗ್ರಹ ಮಾಡ್ತೇನೆ, ಈಗಲೂ ಕೂಡ ಒಪ್ಕೊಳ್ತೇನೆ, ನೀವು ನಿಮ್ಮ ಬಿಜೆಪಿ ಸರ್ಕಾರ, ನಿಮ್ಮ ಬಿಜೆಪಿ ನಾಯಕರು ನೀವೇನಾದ್ರೂ ನಮ್ಗೆ ಅನ್ಯಾಯ ಮಾಡ್ತೀವಿ ಅಂದ್ರೆ ನಾವು DK Suresh ಅವರ ಮಾತನ್ನು ಒಪ್ಕೊಳ್ಬೇಕಾಗ್ತದೆ. ನೀವು ಒಪ್ಕೊಳ್ಳಿ, ನಾವು ಒಪ್ಕೊಳ್ತೇವೆ. ನೀವು ಒಪ್ಕೊಳ್ಳಿಲ್ಲ ಅಂದ್ರೆ ನೀವು ಮಾಡಲ್ಲ, ಅನ್ಯಾಯ ಮಾಡಲ್ಲ, ಈ ಪ್ರಶ್ನೆ ಯಾಕೆ ಬರ್ತದೆ?
ಓಕೆ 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 ಹಾ
ಅಂದ್ರೆ ನೀವು ಇವತ್ತು ಕ್ವಶನ್ ಮಾಡ್ತಾ ಇರೋದು ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತೀವಿ ಅಂತ ನೀವೆಲ್ಲ ಎಂಡೋರ್ಸ್ ಮಾಡ್ತಿದ್ದೀರಾ ಬಿಜೆಪಿ ನಾಯಕರು. ನೀವು ಎಂಡೋರ್ಸ್ ಮಾಡೋ ತಾಕತ್ತಿದ್ರೆ ಹೇಳಿ ಧೈರ್ಯವಾಗಿ, ಕರ್ನಾಟಕಕ್ಕೆ ಅನ್ಯಾಯ ಆದ್ರೂ ಪರವಾಗಿಲ್ಲ ನಾವು ಕೇಳಲ್ಲ ಅಂತ ಹೇಳಿ. ಆ ತಾಕತ್ತಿಲ್ಲ ಅಂತಂದ್ರೆ ಸೊ ನಮ್ಮ DK Suresh ಅವ್ರಿಗೆ ತಾಕತ್ತಿದೆ, ಕನ್ನಡಿಗರ ಪರವಾಗಿ ನಿಂತ್ಕೊಳ್ಳುವಂತ ಒಂದು ತಾಕತ್ತಿದೆ.
ಓಕೆ, ಆಯ್ತು. ಓಕೆ,
ಕೇಂದ್ರ ಸರ್ಕಾರಗಳು ಅನ್ಯಾಯ ಮಾಡಿದ್ರೆ ಅದನ್ನ ಪ್ರತಿಭಟಿಸ್ತೀವಿ ಅಂತ ಹೇಳಿ ಮಾಡುವಂತ ತಾಕತ್ತಿದೆ, ಅದನ್ನ ತೋರಿಸಿದ್ದೇವೆ ನಾವು.
ಆಯ್ತು ಆಯ್ತು.